ಆಗಸ್ಟ್ 26ರಂದು ದುಬಲಗುಂಡಿಯಲ್ಲಿ ಶ್ರಾವಣ ಮುಕ್ತಾಯ ಸಮಾರಂಭ. ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದ ರೇವಣಸಿದ್ದೇಶ್ವರ ಗುಡ್ಡದಲ್ಲಿ ಆಗಸ್ಟ್ 26ರಂದು ತಡೋಳ ಆಶ್ರಮದ ರಾಜೇಶ್ವರ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಹಾಗೂ ಶ್ರಾವಣ ಮಾಸ ಮುಕ್ತಾಯ ಸಮಾರಂಭ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಹವಾ ಮಲ್ಲಿನಾಥ್ ಮಹಾರಾಜರು, ಹಿರೇನಾಗಾಂವದ ಜಯಶಾಂತಲಿಂಗ ಸ್ವಾಮೀಜಿ, ಹಳ್ಳಿಕೇಡಿನ ಪಂಡಿತಾರಾಧ್ಯ ಶಿವಾಚಾರ್ಯರು, ಹುಮ್ನಾಬಾದಿನ ರೇಣುಕಾ ವೀರ್ ಗಂಗಾಧರ್ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಸುಭಾಷ್ ಕೆನಡೆ ಮಾಹಿತಿ ನೀಡಿದ್ದಾರೆ.
ಹುಮ್ನಾಬಾದ್ ತಾಲೂಕಿನ ಶ್ರೀ ಕ್ಷೇತ್ರ ದುಬಲಗುಂಡಿ ಸೀಮೆಯಲ್ಲಿ ಬರ್ತಕ್ಕಂಥ ಶ್ರೀ ರೇವಣಸಿದ್ದೇಶ್ವರ ಗುಡ್ಡದಲ್ಲಿ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಗುಡ್ಡದಲ್ಲಿ ಖಾಂಡಿನ ವ್ಯವಸ್ಥೆ ಮಾಡಲಾಗಿದೆ. ನಾಳೆ ಇದು 26ನೇ ತಾರೀಕು ಇಲ್ಲಿ ಶ್ರೀ ರೇವಣಸಿದ್ದೇಶ್ವರ ಗುಡ್ಡದಲ್ಲಿ ಒಂದು ಭವ್ಯವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮ ಎಂದರೆ ಶ್ರೀಗಳ ಒಂದು ಆಗಮನ ಇದೆ. ಪರಮ ಪೂಜ್ಯ ಶ್ರೀ ಹವಾಯಿ ಮಲ್ಲಿನಾಥ್ ಮುಕ್ತಿಯವರು ಕೂಡ ಬರ್ತಲಿದ್ದಾರೆ. ಅದೇ ಥರ ಶಂಕರಾನಂದ ಮಹಾ ಸ್ವಾಮಿಗಳು ಸ್ವಂತ ಅವರು ಕೂಡ ಬರ್ತಲಿದ್ದಾರೆ. ಅದೇ ಥರ ಮತ್ತೆ ನಮ್ಮ ಹಿರಿನಾಗವ ಶ್ರೀಗಳು ಕೂಡ ಬರ್ತಲಿದ್ದಾರೆ, ತಡೋಳ ಶ್ರೀಗಳು ಕೂಡ ಬರ್ತಲಿದ್ದಾರೆ. ಅದಕ್ಕಾಗಿ 26ನೇ ತಾರೀಕು ಮಂಗಳವಾರ ದಿವಸ ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರ ಗುಡ್ಡದಲ್ಲಿ ಭವ್ಯವಾದ ಒಂದು ಜಾತ್ರೆ ಕೂಡ ನಡೀತಲಿದೆ. ಅದಕ್ಕೆ ಸಕಲ ಭಕ್ತಾದಿಗಳು, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು, ದುಬಲಗುಂಡಿ ಗ್ರಾಮಸ್ಥರು ಈ ಗುಡ್ಡದಲ್ಲಿ ಜಗದ್ಗುರು ರೇವಣ ಸಿದ್ದೇಶ್ವರ ಖಾಂಡಿನಲ್ಲಿ ಹಾಗೂ ಪರಮ ಪೂಜ್ಯರ ಪ್ರವಚನದಲ್ಲಿ ಭಾಗವಹಿಸಿ ಪುನೀತರಾಗಬೇಕು. ಅದೇ ಥರ ಇಲ್ಲಿ ಗುಡಿಯ ಒಂದು ಅಧ್ಯಕ್ಷರಾದ ನಮ್ಮ ದಯಾನಂದ ಸ್ವಾಮಿಗಳು ಅವರ ಅಧ್ಯಕ್ಷತೆಯಲ್ಲಿ ಶ್ರೀಗಳ ಒಂದು ಪ್ರವಚನ ಕಾರ್ಯಕ್ರಮ ಇದೆ. ಅದೇ ಥರ ಖಾಂಡ ಪ್ರತಿ ವರ್ಷದಂತೆ ಖಾಂಡ ಕೂಡ ಇದೆ. ಎಲ್ಲ ಭಕ್ತಾದಿಗಳು ಬಂದು ಶ್ರೀ ಜಗದ್ಗುರು ರೇವಣ ಸಿದ್ದೇಶ್ವರ ಒಂದು ದರ್ಶನ ಪಡೆದು ಪುನೀತರಾಗಬೇಕು. ಪ್ರಸಾದವನ್ನು ಪಡೆದು ಜಗದ್ಗುರುಗಳು ಹಾಗೂ ಪರಮ ಪೂಜ್ಯ ಹವಾಯಿ ಮಲ್ಯನಾಥ್ ಮುತ್ಯವರ ಹಾಗೂ ಸ್ವಾತ್ ಮುತ್ಯವರ ಪ್ರವಚನ ಕೇಳಿ ಪುನೀತರಾಗಬೇಕೆಂದು ಎಲ್ಲ ಭಕ್ತಾದಿಗಳಲ್ಲಿ ದುಬಲಗುಂಡಿ ಗ್ರಾಮಸ್ಥರ ವತಿಯಿಂದ ಹಾಗೂ ಗುಡಿಯ ಅಧ್ಯಕ್ಷರ ವತಿಯಿಂದ, ದಯಾನಂದ ಸ್ವಾಮಿ ವತಿಯಿಂದ ಎಲ್ಲ ಭಕ್ತಾದಿಗಳಿಗೆ ನಾವು ಕಳಕಳಿಯಿಂದ ಮನವಿ ಮಾಡ್ತೇವೆ. ತಾವು ಬನ್ನಿ, ತಮ್ಮವರನ್ನು ಕರೆದು ತನ್ನಿ ಅನ್ನುತ್ತಾ ಈ ಕಾರ್ಯಕ್ರಮಕ್ಕೆ ಮಂಗಲ ಹಾಡುತ್ತೇವೆ.